ಈ ಥರ ಟ್ಯಾಪ್ ಮಾಡಿಕೊಂಡೆ ದುಡ್ಡು ಮಾಡಬಹುದು Hamster kombat ಅಂತ. ಸೊ ಇದ್ರ ಬಗ್ಗೆ ತುಂಬ ಜನ ಡೌಟ್ ಕೇಳಿದ್ದಾರೆ. ಏನಂದ್ರೆ ಇದು ನಿಜಾನಾ, ಇದು ಆ್ಯಕ್ಚುಲ್ ಆಗಿ ಫೇಕಾ ಸ್ಕ್ಯಾಮಾ, ಇದ್ರ ಬಗ್ಗೆ ತುಂಬಾನೇ ಡೌಟ್ ಇದೆ ಜನಕ್ಕೆ. ಆ್ಯಂಡ್ ಆಲ್ಸೋ ನಾನು ಇಷ್ಟಕ್ಕೊಂದು ಕಾಯಿನ್ ಮಾಡಿ ಇಟ್ಕೊಂಡಿದ್ದೀನಿ, ನನಗೆ ಎಷ್ಟು ದುಡ್ಡು ಬರಬಹುದು? ಸೊ ಆ ಒಂದು ಡೌಟನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ನೋಡೋದಾದ್ರೆ ಇದು ಯಾವುದೇ ಒಂದು ಅಪ್ಲಿಕೇಶನ್ ಅಲ್ಲ, ಇದು ಟೆಲಿಗ್ರಾಮ್ ಚಾನಲ್ನಲ್ಲಿ ನಾವು ಈ ಒಂದು ಗೇಮ್ನ ಓಪನ್ ಮಾಡಿಕೊಂಡು ಟ್ಯಾಪ್ ಮಾಡ್ತಾ ಇದ್ರೆ ದುಡ್ಡು ಆಗ್ತಾನೆ ಇರುತ್ತೆ. ಫಸ್ಟ್ ಏನಪ್ಪ ಇದು Hamster kombat ಅಂತ ನೋಡೋದಾದ್ರೆ ಇದೊಂದು ಕ್ರಿಪ್ಟೋ ಟೋಕನ್ ಆಗಿದೆ, ಓಕೆನಾ. ಸೊ ಕ್ರಿಪ್ಟೋ ಕಾಯಿನ್ ಆಗಿ ಇನ್ನೂ ಬಂದಿಲ್ಲ, ಇನ್ನು ಮುಂಬರುವ ದಿನಗಳಲ್ಲಿ ಕ್ರಿಪ್ಟೋ ಕಾಯಿನ್ ಆಗಿ ಲಿಸ್ಟ್ ಮಾಡಬಹುದು. ಸೊ ಲಿಸ್ಟ್ ಮಾಡಿದಾಗ ಒಂದು ವೇಳೆ ಒಂದು ಈ ಒಂದು Hamster kombat ಕಾಯಿನ್ನ ಪ್ರೈಸು ಒಂದು ಡಾಲರ್ ಇದೆ ಅಂತ ತಿಳ್ಕೊಳ್ಳಿ. ಎಕ್ಸಾಂಪಲ್ಗೆ ಹೇಳ್ತಾ ಇರೋದು, ಅದು zero point zero two two zero ಆ ರೀತಿ ಕೂಡ ಆಗಬಹುದು. ಇಲ್ಲಾಂದರೆ ಒಂದು ಕಾಯಿನಿಗೆ ಐವತ್ತು ರೂಪಾಯಿ ಅಥವಾ ನೂರು ರೂಪಾಯಿ ಆ ರೀತಿ ವ್ಯಾಲ್ಯೂನಲ್ಲೂ ಕೂಡ ಲಿಸ್ಟ್ ಆಗಬಹುದು. ಅದು ಎಷ್ಟಾಗುತ್ತಂತ ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಸೊ ಅವಾಗ ನಮ್ಮ ಬಳಿ ಒಳ್ಳೆ ಒಂದು ಕಾಯಿನ್ಸ್ ಇದ್ದರೆ, ಒಂದು ಫಾರ್ ಎಕ್ಸಾಂಪಲ್ ಒಂದು ಸಾವಿರ ಎರಡು ಸಾವಿರ ಕಾಯಿನ್ ಇದ್ದರೆ ಚೆನ್ನಾಗಿ ದುಡ್ಡು ಮಾಡ್ಬೋದು, ಇಫ್ ಅದ್ರ ವ್ಯಾಲ್ಯೂ ಜಾಸ್ತಿ ಇದ್ರೆ. ಇಲ್ಲ ಅಂದ್ರೆ ನಮಗೆ ಏನು ಬರಲ್ಲ. ನಾವು ಈ ಥರ ಕ್ಲಿಕ್ ಮಾಡಿಕೊಂಡೆ ದುಡ್ಡು ಮಾಡಬಹುದಾ, ಇದೆಲ್ಲ ನಿಜಾನ ಅಂತ ಕೇಳೋದಾದ್ರೆ ಈ ಒಂದು ಕಾನ್ಸೆಪ್ಟನ್ನು ಯಾಕೆ ತಂದಿದ್ದಾರೆ ಅಂತ ನೋಡೋದಾದ್ರೆ ನಮ್ಮ ಜನ ಇರೋದೇ ಆ ರೀತಿ. ಯಾಕಂದರೆ ನಮ್ಮ ಜನ ಎಷ್ಟು ಸೋಂಬೇರಿಗಳಂದರೆ ಕುತ್ಕೊಂಡಲ್ಲೇ ದುಡ್ಡು ಮಾಡಬೇಕು, ಫೋನ್ ಯೂಸ್ ಮಾಡ್ಕೊಂಡು ದುಡ್ಡು ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿರ್ತಾರಲ್ವ, ಅದನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ಅದನ್ನು ಮಾರ್ಕೆಟಿಂಗ್ ಗಿಮಿಕ್ ಆಗಿ ಯೂಸ್ ಮಾಡಿಕೊಂಡು ಸೊ ಈ ರೀತಿ ಮಾರ್ಕೆಟಿಂಗ್ ಗಿಮಿಕ್ಕೋಸ್ಕರ ಈ ಒಂದು ಕಾನ್ಸೆಪ್ಟನ್ನು ತಂದಿರೋದು. ಆ್ಯಕ್ಚುಲಿ ಹಿಂಗೆ ಕ್ಲಿಕ್ ಮಾಡೋದ್ರಿಂದ ಯಾವುದೇ ರೀತಿಯ ಕ್ರಿಪ್ಟೋ ಮೈನಿಂಗ್ ಆಗೋದಿಲ್ಲ, ಜಸ್ಟ್ ಟೈಮ್ ಪಾಸ್ ಅಷ್ಟೇ. ಇಲ್ಲಿ ನಂಬರ್ಸ್ ಜಾಸ್ತಿ ಆಗುತ್ತೆ ಅಷ್ಟೇ. ಸೊ ತುಂಬ ಜನ ಅವರ ಒಂದು ಪ್ರಾಡಕ್ಟನ್ನು ಮಾರ್ಕೆಟಿಗೆ ತರಬೇಕು ಅಂದರೆ ತುಂಬ ಅಡ್ವರ್ಟೈಸ್ಮೆಂಟಿಗೆಲ್ಲ ಖರ್ಚು ಮಾಡಬೇಕಾಗತ್ತಲ್ವಾ, ಅದನ್ನು ನಿಮಗೆ ಕೊಡ್ತಿದ್ದಾರೆ. ಸೊ ನೀವು ಎಷ್ಟು ಟ್ಯಾಪ್ ಮಾಡ್ಕೊಂಡು ಕಾಯಿನ್ ಮಾಡ್ತಿರೋ ಅದರಲ್ಲಿ ಕೆಲವೊಬ್ಬರಿಗೆ ಸೊ ತುಂಬ ಜನ ರಿಜೆಕ್ಟ್ ಕೂಡ ಆಗ್ಬೋದು, ಆ್ಯಂಡ್ ತುಂಬ ಜನ ಮಿಲಿಯನ್ ಗಟ್ಟಲೆ ಕಾಯಿನ್ ಇಟ್ಕೊಂಡಿರ್ಬೋದು. ಸೊ ಜಾಸ್ತಿ ಯಾರೆಲ್ಲ ಇಟ್ಕೊಂಡಿರ್ತಾರೋ ಸೊ ಅಂಥವರಿಗೆ ಕೆಲವೊಂದು ಟೋಕನ್ಸನ್ನು ಅಲಾಟ್ ಮಾಡಬಹುದು. ಅಥವಾ ಈ ಒಂದು ಏರ್ ಡ್ರಾಪ್ ಇದೆಯಲ್ವಾ, ಸೊ ಇದನ್ನು ಕ್ಲಿಕ್ ಮಾಡಿಕೊಂಡು ಏರ್ ಡ್ರಾಪನ್ನು ಕ್ಲೈಮ್ ಮಾಡುವಾಗ ನಿಮಗೆ ಅಪ್ ಟು ಫಾರ್ಟಿ ಡಾಲರಿಂದ ಹಿಡಿದು ಐದು ಸಾವಿರ ಡಾಲರು, ಆರು ಸಾವಿರ ಡಾಲರು ಆ ರೀತಿ ಎಲ್ಲ ಸಿಗಬಹುದು, ಚಾನ್ಸಸ್ ಇದೆ ಅಷ್ಟೇ. ಸೊ ಇದು ಫೇಕಾ ಅಂತ ಕೇಳೋದಾದ್ರೆ ಇದು ಫೇಕ್ ಅಲ್ಲ, ಬಟ್ ಇದರಲ್ಲಿ ಕಾಯಿನ್ ಮಾಡೋ ಎಲ್ರಿಗೂ ದುಡ್ಡು ಬರುತ್ತಾ ಅಂತ ಕೇಳೋದಾದ್ರೆ ಅದು ಹೇಳೋಕ್ಕಾಗಲ್ಲ. ಸೊ ಕೆಲವೊಬ್ಬರಿಗೆ ಬರ್ಬೋದು, ಕೆಲವು ಕೆಲವೊಬ್ಬರಿಗೆ ಬರ್ದೇನೆ ಇರಬಹುದು. ಸೊ ಇದರಲ್ಲಿ ನಿಮಗೆ ಟೆನ್ ಮಿಲಿಯನ್ ಕಾಯಿನ್ ಇದೆ, ಹಂಡ್ರೆಡ್ ಮಿಲಿಯನ್ ಕಾಯಿನ್ ಇದೆ ಅಂತೆಲ್ಲ ಹೇಳಿದ್ರೆ ನಿಮಗೆ ನಿಜವಾಗ್ಲೂ ಅಷ್ಟು ದುಡ್ಡು ಬರುತ್ತಾ, ten million hundred million dollars ಎಲ್ಲ ಬರುತ್ತಾ ಅಂತ ಕೇಳೋದಾದ್ರೆ ನಿಜವಾಗ್ಲೂ ಅಷ್ಟೇನೂ ಬರೋದಿಲ್ಲ. ಅದನ್ನು ರೇಷಿಯೋ ಮಾಡಿ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಒಂದು ಟೆನ್ ಮಿಲಿಯನ್ ಡಾಲರ್ ಇದೆ ಅಂದರೆ ನಿಮಗೆ ಒಂದು ಹತ್ತು ಟೋಕನ್, ಇಪ್ಪತ್ತು ಟೋಕನ್ ಅಥವಾ ಫಾರ್ಟಿ ಡಾಲರ್, ಫಿಫ್ಟಿ ಡಾಲರ್ ಆ ರೀತಿ ಸಿಗಬಹುದು. ಸೊ ಯಾರು ಜಾಸ್ತಿ ಕಾಯಿನ್ ಇಟ್ಕೊಂಡಿರ್ತಾರೋ ಅವರಿಗೆ ತುಂಬ ದುಡ್ಡು ಬರುತ್ತೆ. ಯಾರು ಕಡಿಮೆ ಕಾಯಿನ್ ಇಟ್ಕೊಂಡಿರ್ತಾರೋ, so one million, two million, three million ಅವರಿಗೆಲ್ಲ ಆಲ್ಮೋಸ್ಟ್ ಏನೂ ಬರಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಇದರ ಒಂದು ಯೂಸರ್ಸ್ ಏನಿದ್ದಾರೆ ಇದು ಒನ್ ಫಿಫ್ಟಿ ಮಿಲಿಯನ್ಕಿಂತ ದಾಟಿ ಹೋಗ್ತಾ ಇದೆ. ಸೊ ಅದಕ್ಕೋಸ್ಕರ ಯೂಸರ್ಸ್ ಜಾಸ್ತಿ ಇದ್ದಾರೆ. ಸೊ ಅವರು ಮಾರ್ಕೆಟಿಂಗ್ಗೆ ಅಂತ ಒಂದು ಅಲ ಅಮೌಂಟನ್ನು ಅಲೋಕೇಟ್ ಮಾಡಿ ಇಟ್ಕೊಂಡಿರ್ತಾರಲ್ವ, ಅದನ್ನು ಖರ್ಚು ಮಾಡಬೇಕಾದ್ರೆ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಅಂತ ಕೊಟ್ಟರೆ ಅಲ್ಲೇನು ಉಳಿಯೋದಿಲ್ಲ. ಸೊ ನಿಮಗೆ ತುಂಬಾ ಕಡಿಮೆ ಅಮೌಂಟು ಸಿಗತ್ತೆ. ಸೊ ಇದನ್ನು ಮಾಡ್ತಾ ಇರೋದನ್ನು ಬಿಡಬೇಕಾ ಅಂತ ಕೇಳೋದಿದ್ರೆ, ಸೊ ಇದನ್ನೇನಕ್ಕೆ ಬಿಡೋಕೆ ಹೋಗ್ತೀರಾ ಅಲ್ವಾ? ಸೊ ಇದನ್ನು ಟೈಮ್ ಪಾಸಿಗೆ ಮಾಡೋದಿದ್ರೆ ಮಾಡ್ತಾಯಿರಿ, ದುಡ್ಡು ಬಂದರೆ ಬರುತ್ತೆ, ಇಲ್ಲಾಂದರೆ ಇಲ್ಲ ಅಷ್ಟೇ. ಸೊ ಆಲ್ಮೋಸ್ಟ್ ನನ್ನ ಪ್ರಕಾರ ನೋಡೋದಾದರೆ ಕಡಿಮೆ ಕಾಯಿನ್ ಇಟ್ಕೊಂಡಿದ್ದೀರಾ ಅಂದರೆ ಬರೋದಿಲ್ಲ. ಆ್ಯಂಡ್ ಯಾರಿಗೆ ತುಂಬ ದುಡ್ಡು ಬರುತ್ತೆ ಅಂದರೆ ತುಂಬ ಜನ ಯಾರನ್ನು ರೆಫರಲ್ ಮಾಡಿರ್ತಾರೋ, ಅಂದರೆ ಫಾರ್ ಎಕ್ಸಾಂಪಲ್ ನಿಮಗೆ ಇನ್ಸ್ಟಾದಲ್ಲಿ ಕಮೆಂಟ್ ಮಾಡಿ ಲಿಂಕ್ ಕಳಿಸ್ತೀನಿ ಅಂತ ಹೇಳಿರ್ತಾರೋ, ಸೊ ಅವರಿಗೆಲ್ಲ ಒಳ್ಳೆ ದುಡ್ಡು ಬಂದಿರುತ್ತೆ. ಆ್ಯಂಡ್ ನಾರ್ಮಲಾಗಿ ಕುತ್ಕೊಂಡು ಟೈಮ್ ಪಾಸಿಗೆ ಟೈ ಕ್ಲಿಕ್ ಮಾಡೋರಿಗೆ ಅಷ್ಟೇನು ದುಡ್ಡು ಬರೋದಿಲ್ಲ. ನೋಡಿ ಅವಾಗವಾಗ ಹೇರ್ ಡ್ರಾಪ್ ಬಂದಾಗ ಇದನ್ನು ತುಂಬ ಸೀರಿಯಸ್ ಆಗಿ ತಗೊಳ್ದೇನೆ ಒಂದು ಟೈಮ್ ಪಾಸಿಗೋಸ್ಕರ ಮಾಡ್ತೀರಾ ಅಂದರೆ ಇದನ್ನು ನೀವು ಮಾಡ್ಕೊಬಹುದು. ಅದೊಂದು ನಾನು ಸಜೆಸ್ಟ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ರಿಯಾಲಿಟಿ ಏನು ಅನ್ನೋದು ಅವ್ರಿಗೂ ಗೊತ್ತಾಗಲಿ. ಆ್ಯಂಡ್ ನೀವಿನ್ನೂ ಕನ್ನಡ ಟೆಕ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.